ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸೆಪ್ಟೆಂಬರ್ 14ರ ನಂತರ ಸೆಪ್ಟೆಂಬರ್ 30ರವರೆಗಿನ ತುಲಾರಾಶಿಯವರ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಈ ಸೆಪ್ಟೆಂಬರ್ 14ರ ನಂತರ ಕೆಲ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ತಿಂಗಳ ಕೊನೆಯ 2 ವಾರಗಳ ಫಲಗಳನ್ನು ಮಾತ್ರವೇ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಬೇಕಾಗಿರ್ತದೆ. ಮುಖ್ಯವಾಗಿ ರವಿಗ್ರಹ ಸೆಪ್ಟೆಂಬರ್ 15ರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಬುಧ ಸೆಪ್ಟೆಂಬರ್ 13ರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶ. ಶುಕ್ರಗ್ರಹ ಸೆಪ್ಟೆಂಬರ್ 13ರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಕುಜಗ್ರಹ ಸೆಪ್ಟೆಂಬರ್ 12ರವರೆಗೆ ಕನ್ಯಾ ರಾಶಿಯಲ್ಲಿದ್ದು ನಂತರ ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತದೆ. ಈ 4 ಗ್ರಹಗಳ ಸ್ಥಾನ ಬದಲಾವಣೆಯಿಂದ ತುಲಾರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಚಿತ್ತಾ ನಕ್ಷತ್ರದ 3, 4ನೇ ಪಾದಗಳು, ಸ್ವಾತಿ ನಕ್ಷತ್ರದ 1, 2, 3, 4ನೇ ಪಾದಗಳು ಹಾಗೂ ವಿಶಾಖ ನಕ್ಷತ್ರದ 1, 2 ಮತ್ತು 3ನೇ ಪಾದಗಳು ಈ ತುಲಾರಾಶಿಯಲ್ಲಿ ಇರುತ್ತವೆ. ಈ 9 ನಕ್ಷತ್ರ ಪಾದಗಳಿಗೆ ಸಂಬಂಧಿಸಿದಂತಹ ಫಲಗಳನ್ನು ನಾವೀಗ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಇದ್ದೀವಿ. ಮೊದಲನೆಯದಾಗಿ ಈ ಸಮಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ಲಾಭದಿಂದ ಕೂಡಿದಂತಹ ಸಮಯ ಅಂತ ಹೇಳಬಹುದು. ನಿಮ್ಮ ಊಹೆಗೂ ಮೀರಿದಂತಹ ಲಾಭಾಂಶಭರಿತ ವಹಿವಾಟುಗಳು ನಡೆಯುತ್ತಿವೆ. ನಿಮ್ಮ ಉದ್ಯೋಗಿಗಳು ಅಥವಾ ನಿಮ್ಮ ಗ್ರಾಹಕರು ಈ ಸಮಯ ನಿಮಗೆ ಹೆಚ್ಚಿನ ಲಾಭ ತಂದುಕೊಡ್ತಕ್ಕಂತಹ ಸಮಯ ಅಂತ ಹೇಳಬಹುದು. ಹಾಗೆ ಈ ಸಮಯ ನಿಮ್ಮ ವ್ಯಾಪಾರವೂ ಸಹ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಬೆಳೆಯುವಂತಹ ಆಲೋಚನೆಗಳನ್ನು ಮಾಡಲಿದ್ದೀರಿ. ನಿಮ್ಮ ಆಲೋಚನೆಗಳು ಸಂಪೂರ್ಣವಾಗಿ ವ್ಯಾಪಾರದ ದೃಷ್ಟಿಯಲ್ಲಿಡೋದ್ರಿಂದ ಖಂಡಿತವಾಗಿಯೂ ಸಹ ನೀವು ನಿಮ್ಮ ವ್ಯಾಪಾರ ಕ್ಷೇತ್ರವನ್ನು ಉನ್ನತ ಮಟ್ಟಕ್ಕೆ ಬೆಳೆಸಲಿದ್ದೀರಿ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ವ್ಯಾಪಾರವು ಹೆಚ್ಚಿನ ಲಾಭಾಂಶದಿಂದ ಕೂಡಿರುತ್ತವೆ. ವ್ಯಾಪಾರ ಸ್ಥಳದಲ್ಲಿ ಈ ಗ್ರಾಹಕರ ಒಂದು ಫೀಡ್ಬ್ಯಾಕ್, ನಾನಾಗಲೇ ಮಾಸ ಫಲಗಳಲ್ಲಿ ಇದನ್ನು ಹೇಳಿದ್ದೆ, ಗ್ರಾಹಕರ ಫೀಡ್ಬ್ಯಾಕ್ ಬಹಳ ಅನುಕೂಲವಾಗಿರುತ್ತವೆ. ಅದರೊಂದಿಗೆ ಅವರೊಂದಿಗೆ ನಡೆಸ್ತಕ್ಕಂತಹ ಒಂದು ಕಮ್ಯುನಿಕೇಷನ್ನೊಂದಿಗೆ ವ್ಯವಹರಿಸೋದು ಬಹಳ ಮುಖ್ಯ. ಹಾಗೆ ಅವರ ಒಂದು ಅಭಿಪ್ರಾಯಗಳನ್ನ ಸಂಗ್ರಹಿಸೋದು, ಈ ಪ್ರಯತ್ನಗಳು ಮಾಡೋದ್ರಿಂದ ಏನಾಗುತ್ತವೆ, ನಿಮ್ಮ ವ್ಯಾಪಾರ ಕ್ಷೇತ್ರವು ಇನ್ನಷ್ಟು ಅಭಿವೃದ್ಧಿಯಾಗಲು ಸಹಕಾರವಾಗುತ್ತೆ. ತಿಂಗಳ 4ನೇ ವಾರದಲ್ಲಿ ಸ್ವಲ್ಪ ಮಟ್ಟಿನ ಅಂದರೆ ಸ್ಟಾಕ್ ವಿಚಾರದಲ್ಲಿ ಸಮಸ್ಯೆಗಳು ಕಾಡಬಹುದು. ಹಾಗಾಗಿ ಖಾಲಿಯಾದಂತಹ ವಸ್ತುಗಳನ್ನು ಮೊದಲೇ ರೀಸ್ಟಾಕ್ ಮಾಡಿಕೊಳ್ತಕ್ಕಂತಹದ್ದು ಒಳ್ಳೆಯ ಆಲೋಚನೆ. ಎಸ್ಪೆಷಲಿ ಈ ತುಲಾರಾಶಿಯವರು ಹೋಟೆಲ್ ಬಿಸ್ನೆಸ್ಸು, ಬೇಕರಿ, ಹಾಲಿನ ಉತ್ಪನ್ನಗಳು ಅಥವಾ ಆಹಾರ ಉತ್ಪನ್ನಗಳು, ರಿಯಲ್ ಎಸ್ಟೇಟು, ಹಾಗೆ ಬಟ್ಟೆ ವ್ಯಾಪಾರಿಗಳು ಅಂದರೆ ಕ್ಲಾತ್ಸ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಅನುಕೂಲವಾದಂತಹ ಸಮಯ ಅಂತ ಹೇಳಬಹುದು. ಹಾಗೆ ಈ ತುಲಾರಾಶಿಯ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ನಾವು ಉದ್ಯೋಗ ಕ್ಷೇತ್ರವನ್ನು ಎರಡು ಭಾಗವಾಗಿ ನೋಡ್ತೇವೆ. ಮೊದಲನೇದಾಗಿ ಪ್ರೈವೇಟ್ ಸೆಕ್ಟರ್ ಅಂದರೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಈ ಸಮಯ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಅನೇಕ ಹೊಸ ವ್ಯಕ್ತಿಗಳ ಪರಿಚಯವಾಗುತ್ತವೆ, ಸ್ನೇಹಿತರು ಬೆಳೀತಾರೆ, ನಿಮ್ಮ ಕೊಲೀಗ್ಸು ಮತ್ತು ಸ್ನೇಹಿತರು ನಿಮ್ಮ ಉದ್ಯೋಗ ಸ್ಥಳದಲ್ಲಿ ನಿಮಗೆ ಅನುಕೂಲವಾಗಿ ನಡೆದುಕೊಳ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇವರ ಒಂದು ಸಹಕಾರವೂ ಸಹ ನಿಮಗೆ ಸಿಗಲಿದೆ. ಕೆಲವರಿಗೆ ಪ್ರಮೋಷನ್ ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಈ ಸರ್ಕಾರಿ ಉದ್ಯೋಗ ಅಂದರೆ ಗೌರ್ಮೆಂಟ್ ಸೆಕ್ಟರ್ನಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿನ ಜವಾಬ್ದಾರಿಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹೆಚ್ಚಿನ ಒತ್ತಡಗಳೇನು ಇಲ್ಲದೇ ಇದ್ದರೂ ಸಹ ನಿಮ್ಮ ಕೆಲಸವನ್ನು ನೀವು ಮಾಡಿಕೊಳ್ತಾ ಹೋಗ್ತೀರಿ. ಮುಖ್ಯವಾಗಿ ಏನಂದರೆ ಇಲ್ಲಿ ನಿಮ್ಮ ಉದ್ಯೋಗದ ನಿಮಿತ್ತ ಈ ಸೆಪ್ಟೆಂಬರ್ ತಿಂಗಳಲ್ಲಿ 2 ಮತ್ತು 3ನೇ ವಾರದಲ್ಲಿ ಸ್ವಲ್ಪ ದೂರ ಪ್ರಯಾಣವನ್ನು ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಮೂರನೇ ವಾರ ಕೆಲವೊಂದು ಒತ್ತಡಗಳನ್ನು ಕಾಣ್ತೀವಿ. ಅಂದರೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರು ಈ ಸಮಯ ನಿಮ್ಮ ಮೇಲಾಧಿಕಾರಿಗಳಿಂದ ಕೆಲವೊಂದು ಮಾತುಗಳನ್ನು ಕೇಳಬೇಕಾದಂತಹ ಸಾಧ್ಯತೆಗಳಿರ್ತವೆ. ಮೂರನೇ ವಾರ ಮುಖ್ಯವಾಗಿ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರು ಹೆಚ್ಚಿನ ತಾಳ್ಮೆಯಿಂದಿರಬೇಕು. ಯಾವುದೇ ವಿಚಾರವನ್ನು ತುಂಬ ಆಲೋಚನೆಗೆ ತೆಗೆದುಕೊಳ್ಳಬಾರ್ದು. ಹಾಗೆ ಶೀಘ್ರವಾಗಿ ಕೋಪಿಸಿಕೊಳ್ಬೇಡಿ, ಇದು ಬಹಳ ಎಚ್ಚರಿಕೆ. ಇಲ್ಲವಾದಲ್ಲಿ ಉದ್ಯೋಗದಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಕಾಣಬಹುದು. ಇನ್ನುಳಿದಂತೆ ಈ ಸೆಪ್ಟೆಂಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ ಅಂತ ಹೇಳಬಹುದು. ವಿದ್ಯಾರ್ಥಿಗಳಿಗೆ ನೋಡಿ, ಬುಧ ಮತ್ತು ಗುರುವಿನ ಬಲದಿಂದ ವಿದ್ಯೆಯಲ್ಲಿ ಆಸಕ್ತಿ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತೆ. ಹೆಚ್ಚಿನ ಸಮಯವನ್ನು ವಿದ್ಯೆಯಲ್ಲಿ ತೊಡಗಿಸ್ಕೊಳ್ತಕ್ಕಂತಹ ಮನಸ್ಸನ್ನು ಮಾಡಬೇಕು. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ 3ನೇ ವಾರದಲ್ಲಿ ಅವಕಾಶಗಳು ಕೂಡಿ ಬರುತ್ತವೆ. ವೀಸಾ ಸಮಸ್ಯೆಗಳು ಯಾವುದಾದ್ರೂ ಇದ್ದಲ್ಲಿ, ವಿದೇಶ ಹೊರಡಲು ಸಾಧ್ಯವಿಲ್ಲ, ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂಥವ್ರಿಗೆ ಈ ಸಮಯ ಅಂದರೆ ಸೆಪ್ಟೆಂಬರ್ 3ನೇ ವಾರದಲ್ಲಿ ಪ್ರಯತ್ನ ಮಾಡಿ. ಇದರಿಂದ ನಿಮ್ಮ ಒಂದು ಅಬ್ರಾಡ್ ಎಜುಕೇಷನ್ ಕನಸುಗಳು ನನಸಾಗ್ತಕ್ಕಂತಹ ಅವಕಾಶಗಳಿವೆ. ಹಣಕಾಸಿಗೇನು ಸಮಸ್ಯೆ ಇರೋದಿಲ್ಲ ತುಲಾರಾಶಿಯವರಿಗೆ. ಈ ಸಮಯ ನಿಮ್ಮ ಅಗತ್ಯಕ್ಕಿಂತಲೂ ಅಧಿಕವಾಗಿ ಹಣ ನಿಮ್ಮ ಬಳಿ ಬರ್ತದೆ. ಮುಖ್ಯವಾಗಿ ನಿಮ್ಮ ಹಿರಿಯರ ಯಾವುದಾದ್ರೂ ಒಂದು ಪ್ರಾಪರ್ಟಿಗಳು ಸೇಲಾಗಿ ಅವುಗಳಿಂದಲೂ ಸಹ ನಿಮಗೆ ಒಂದು ದೊಡ್ಡ ಮೊತ್ತದ ಹಣ ನಿಮ್ಮ ಬಳಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಹಾಗೆ ಸಾಲವಾಗಿ ಅಥವಾ ಯಾರಿಗಾದರೂ ಹಣ ನೀಡುವಂತಹ, ಅಂದರೆ ಧನ ಸಹಾಯವನ್ನು ಇದುವರೆಗೆ ಯಾರಿಗಾದರೂ ಮಾಡಿ ಅವು ನಿಮಗೆ ಇದುವರೆಗೂ ಹಿಂತಿರುಗದೇ ಇರತಕ್ಕಂತಹ ಹಣ ಯಾವುದಾದ್ರೂ ಇದ್ದರೆ ಅವು ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ನಿಮ್ಮ ಕೈಗೆ ಮತ್ತೆ ಮರಳಿ ಬಂದಿರೋದಿಲ್ಲ. ಅಂತಹ ಹಣ ನಿಮಗೆ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನುಳಿದಂತೆ ತುಲಾರಾಶಿಯವರ ಒಂದು ಕುಟುಂಬ ವಿಚಾರವೆಂದರೆ, ಈ ಸೆಪ್ಟೆಂಬರ್ ತಿಂಗಳು ತುಲಾರಾಶಿಯವರು ಕುಟುಂಬ ವಿಚಾರದಲ್ಲಿ ಬಹಳ ಸಂತೋಷವಾಗಿರ್ತಾರೆ. ಕುಟುಂಬ ಸದಸ್ಯರೆಲ್ಲರೂ ನಿಮಗೆ ಅನುಕೂಲವಾಗಿರ್ತಾರೆ. ಮುಖ್ಯವಾಗಿ ಸೋದರ ಸೋದರಿಯರ ಸಹಕಾರ, ನಿಮ್ಮ ಪ್ರತಿಯೊಂದು ಕಾರ್ಯಗಳಿಗೂ ನಿಮ್ಮ ಕುಟುಂಬದವರ ಸಹಕಾರ. ನೀವು ವಿವಾಹಿತರಾಗಿದ್ದಲ್ಲಿ ಪತಿ ಅಥವಾ ಪತ್ನಿಯಿಂದ ಧನ ಸಹಾಯ ಪಡೆದುಕೊಳ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಬಂಧುಗಳೊಂದಿಗೆ ಪ್ರೀತಿ ಗೌರವವನ್ನು ಪಡೆದುಕೊಳ್ತೀರಿ. ತಿಂಗಳ 4ನೇ ವಾರದಲ್ಲಿ ಅಂದರೆ ತಿಂಗಳಾಂತ್ಯದಲ್ಲಿ ಕುಟುಂಬದೊಂದಿಗೆ ಯಾವುದಾದರೂ ಪ್ರವಾಸ ಅಥವಾ ಶುಭ ಕಾರ್ಯಗಳಿಗೆ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ದಂಪತಿಗಳಲ್ಲಿ ಇದ್ದಂತಹ ಭಿನ್ನಾಭಿಪ್ರಾಯಗಳು ಈ ಸಮಯ ದೂರವಾಗುತ್ತವೆ. ದಂಪತಿಗಳು ಅಥವಾ ಪ್ರೇಮಿಗಳಾರಾದರೂ ಇದ್ದರೆ ಈ ಸಮಯ ಮರಳಿ ದೂರ ಆಗಿರ್ತಕ್ಕಂತಹ ವ್ಯಕ್ತಿಗಳು ಸಹ ಒಂದಾಗ್ತಕ್ಕಂತಹ ಸಾಧ್ಯತೆಗಳು ಬಹಳ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರು ವಿವಾಹ ಪ್ರಯತ್ನದಲ್ಲಿದ್ದರೆ ಈ ತಿಂಗಳ 15ರಿಂದ 24ರ ಮಧ್ಯ ಕಾಲ ಪ್ರಯತ್ನ ಮಾಡೋದ್ರಿಂದ ಏನಾಗುತ್ತೆ, ಈ ವಧು ಅಥವಾ ವರನ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಹೊಸದಾಗಿ ಉದ್ಯೋಗ ಪ್ರಯತ್ನ ಮಾಡ್ತಾ ಅಂದರೆ ಯಾರಾದರೆ ಈ ಜಾಬ್ ಹುಡುಕಾಟದಲ್ಲಿದ್ದೀರಿ ಅವರು ಸೆಪ್ಟೆಂಬರ್ 11ರಿಂದ 23ರ ಮಧ್ಯ ಕಾಲ ಶುಭ ಸಮಯ. ಈ ಸಮಯ ತುಲಾರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂತಹ ಅದ್ಭುತ ಸಮಯ ಅಂತ ಹೇಳಬಹುದು. ಧೈರ್ಯದಿಂದ ಕಾನ್ಫಿಡೆಂಟ್ ಆಗಿ ನಿಮ್ಮ ಒಂದು ಉದ್ಯೋಗ ಪ್ರಯತ್ನವನ್ನು ಮಾಡಿ. ಈ ಸಮಯ ಉದ್ಯೋಗ ಪಡೆಯೋದ್ರಲ್ಲಿ ನೀವು ಯಶಸ್ವಿ ಆಗ್ತೀರ ಅಂತ ಹೇಳ್ಬಹುದು. ಇನ್ನು ಆರೋಗ್ಯ ವಿಚಾರ ಅಂದರೆ ಆಗಲೇ ಹೇಳಿದೆ, ಆರೋಗ್ಯ ಬಹಳ ಅದ್ಭುತವಾಗಿದೆ. ಕೆಲವೊಂದು ಸಣ್ಣ ಪುಟ್ಟ ಅಂದರೆ ಪಾದಗಳಿಗೆ ಅಥವಾ ಚರ್ಮ ವ್ಯಾಧಿಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಈ ವಿಚಾರದಲ್ಲಿ ಯಾವುದಾದ್ರೂ ಸಮಸ್ಯೆಗಳು ಕಂಡ್ರೆ ಕೂಡಲೇ ವೈದ್ಯರನ್ನು ಸಂಪರ್ಕಿಸೋದು ಬಹಳ ಸೂಕ್ತ. ವೀಕ್ಷಕರೇ, ಇದು ತುಲಾರಾಶಿಯವರ ಸೆಪ್ಟೆಂಬರ್ ತಿಂಗಳ ಕೊನೆಯ 2 ವಾರಗಳ ಫಲಗಳ ವಿಶ್ಲೇಷಣೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ತುಲಾರಾಶಿಯ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.